ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಿಮ್ಮ ರಾಜತಂತ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ದೃಷ್ಟಿಬೊಟ್ಟು ಧಾರಾವಾಹಿಯಲ್ಲಿ ಏನಾಗಿದೆ ಎಂಬುದನ್ನು ಇಂದಿನ ಸಂಚಿಕೆಯಲ್ಲಿ ನೋಡೋಣ. ಅದಕ್ಕೂ ಮುನ್ನ ಇನ್ನೂ ಕೂಡ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಲೈಕ್ ಬಟನ್ ಒತ್ತಿ ಮತ್ತು ಕಮೆಂಟ್ಸ್ ಮಾಡಿ. ಸ್ನೇಹಿತರೆ, ದೃಷ್ಟಿಬೊಟ್ಟು ಧಾರಾವಾಹಿಯಲ್ಲಿ ಪೊಲೀಸರು ಏಕೆ ಏಕೆ ದೃಷ್ಟಿ ಅವರ ಅಮ್ಮನನ್ನು ಜೈಲಿಗೆ ಹಾಕ್ತಾರೆ. ಜೈಲಿಗೆ ಹಾಕೋ ಸಂದರ್ಭದಲ್ಲಿ ಅದನ್ನು ನೋಡಿರುವಂತಹ ಆ ಸ್ವಾಮೀಜಿ ಅವಳನ್ನು ಕರೆದುಕೊಂಡು ಬನ್ನಿ ಅಂತ ಪೊಲೀಸರಿಗೆ ಹೇಳಿರ್ತಾನೆ. ಅದೇ ಸಂದರ್ಭದಲ್ಲಿ ಆ ಪೊಲೀಸರಿಗೆ ಅವರು ಅಚ್ಚುಮೆಚ್ಚುವಾಗಿರೋದ್ರಿಂದ ಅಲ್ಲಿಗೆ ದೃಷ್ಟಿಯನ್ನು ಕರೆದುಕೊಂಡು ಹೋಗ್ತಾರೆ. ಕರೆದುಕೊಂಡು ಹೋದಾಗ ಅಲ್ಲಿ ಒಂದು ಫಂಕ್ಷನ್ ಇರುತ್ತೆ. ಆ ಫಂಕ್ಷನಲ್ಲಿ ಒಂದು ಚೇರ್ನಲ್ಲಿ ಕೂರಿಸಿ ಅವಳಿಗೆ ಒಂದು ಕಾಯಿಗಳನ್ನು ಹಾಕಿ ನೇತಾಕಿರ್ತಾರೆ. ಆವಾಗ ಅಲ್ಲಿ ಸ್ಪೀಚ್ ಮಾಡ್ತಿರ್ತಾರೆ. ಏನಪ್ಪ ಸ್ಪೀಚು ಅಂದರೆ, ಆ ಸ್ವಾಮೀಜಿ ಹೇಳ್ತಾರೆ, ಅಂಧಕಾರವನ್ನು ಹೋಗಲಾಡಿಸಲು ನೀವು ಏನೆಲ್ಲ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತ ನಾನು ಹೇಳ್ತೇನೆ ಮತ್ತು ನಿಮ್ಮ ಮನೆಗೆ ಭಾಗ್ಯಲಕ್ಷ್ಮಿ ಬರಲು ಮತ್ತು ಅದೃಷ್ಟ ದೇವತೆ ಬರಲು ಏನು ಮಾಡಬೇಕು ಅಂತ ನಾನು ಸಂಪೂರ್ಣವಾಗಿ ತಿಳಿಸಿಕೊಡ್ತೇನೆ ಅಂತ ಹೇಳ್ತಿರ್ತಾರೆ. ಅದೇ ಸಂದರ್ಭದಲ್ಲಿ ಪೊಲೀಸ್ಗಳು ಮಾತಾಡ್ತಿರ್ತಾರೆ. ಏನಪ್ಪ ಅಂದರೆ, ಈ ಸ್ವಾಮೀಜಿ ಯಾರು ಅಂತ ಒಬ್ಬರು ಕೇಳ್ತಾರೆ. ಆಗ ಏ ಇವರು ಸ್ವಾಮೀಜಿ, ಇವ್ರು ಹೇಳ್ದಂಗೆಲ್ಲ ನಡೀತದೆ ಹಂಗೆ ಹಿಂಗೆ ಅಂತ ಎಲ್ಲ ಹೇಳ್ತಿರ್ತಾರೆ. ಅದೇ ಸಂದರ್ಭದಲ್ಲಿ ಆ ಪೊಲೀಸ್ ಹೇಳ್ತಾನೆ, ಇದೇ ಇದೇ ಇದರಿಂದಾಗಿ ಈ ಫಂಕ್ಷನಿಂದಾಗಿ ಆ ಆ ಹುಡುಗಿ ಕುಂತಿರುವ ಹುಡುಗಿ ಭಾಳ ಬೇರೆ ರೀತಿ ಆಗ್ಬೋದು, ಒಳ್ಳೇದಾಗ್ಬೋದು ಅಂತ ಹೇಳ್ತಿರ್ತಾರೆ. ಅದಕ್ಕೆ ತಾನೇ ನಮ್ಮ ಸಾಹೇಬರು, ಪೊಲೀಸ್ ಸಾಹೇಬರು ಸ್ವಾಮೀಜಿಗಳ ಹತ್ರ ಕರ್ಕೊಬಂದಿರೋದು ಮತ್ತು ಅವ್ರನ್ನ ಫಾಲೋ ಮಾಡ್ತಿರೋದು ಅಂತ ಅವರವರೇ ಮಾತಾಡ್ಕೊತಿರ್ತಾರೆ. ಅದೇ ಸಂದರ್ಭದಲ್ಲಿ ಸ್ವಾಮೀಜಿ ಏನು ಮಾಡ್ತಾರೆ, ಅಲ್ಲಿ ನಡೆದಿರುವ ಜನರನ್ನು ಉದ್ದೇಶಿಸಿ ಮಾತಾಡ್ತಾರೆ. ಏನಪ್ಪ ಅಂದರೆ, ನೀವೆಲ್ಲ ಅಂಧಕಾರದಲ್ಲಿಂದ ಹೊರಗಡೆ ಬರಬೇಕು ಮತ್ತು ಅಲ್ಲಿಂದ ಒಂದು ದೀಪ ಇರುತ್ತದೆ, ಆ ದೀಪನ ನೀವು ಹಚ್ಚಬೇಕು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನೀವೇನು ಮಾಡಿ ಅಂದರೆ, ಫಸ್ಟು ಆ ಕಾಯಿ ಏನಿರ್ತದೆ ಆ ಕಾಯಿನ ಅದ್ದಿ ಆ ದೃಷ್ಟಿಯ ಮುಖದ ಮೇಲೆ ಹೊಡಿಬೇಕು ಅಂತ ಹೇಳ್ತಾರೆ. ಆಗ ಸರಿ ಅಂದ್ಬಿಟ್ಟು ಅಲ್ಲಿ ನಡೆದಿರೋರೆಲ್ಲ ಏನು ಮಾಡ್ತಾರೆ, ಆ ಕಾಯಿನೆಲ್ಲ ಅಜ್ಜಿ ಹೊಡಿತಾ ಇರ್ತಾರೆ. ಆಗ ಆ ದೃಷ್ಟಿ ತಮ್ಮ ಅಕ್ಕ ಅಕ್ಕ ಅಂತ ಕೂಗಾಡ್ತಿರ್ತಾನೆ. ಹಾಗೆ ಅಯ್ಯೋ ಯಾರಾದ್ರು ಕಾಪಾಡಿ, ನಮ್ಮ ಅಕ್ಕನ ಏನಾರು ಮಾಡ್ಬಿಡ್ತಾರೆ ಮತ್ತು ಸಾಯಿಸ್ಬಿಡ್ತಾರೆ, ಏನಾರು ಏಟಾದರೆ ಏನು ಮಾಡೋಣ ಅಂತ ಹೇಳ್ತಿರ್ತಾರೆ. ಆಗ ಅಲ್ಲಿರುವ ಆ ಆ ಆಶ್ರಮದ ಹೆಂಗ್ಸು ಹೇಳ್ತಾರೆ, ಏ ಏನೂ ಆಗಲ್ಲ ಕಣೋ ನಿಮ್ಮ ಅಕ್ಕನಿಗೆ, ಅದು ಬರೀ ಬಟ್ಟೆ ಅಷ್ಟೇ, ಅದು ತೆಂಗಿನಕಾಯಿ ಅಲ್ಲ, ಬರೀ ಬಟ್ಟೆನ ನೀರು ಹಚ್ಬಿಟ್ಟು ಹೊಡೆಯೋಕೆ ಹೇಳಿರೋದು ಅಷ್ಟೇ ಅಂತ ಹೇಳ್ತಾರೆ. ಅದೇ ಸಂದರ್ಭದಲ್ಲಿ ಸ್ವಾಮೀಜಿ ಎಲ್ಲವನ್ನ ಗಮನಿಸ್ತಾ ಇರ್ತಾನೆ. ಈ ಕಡೆ ದತ್ತು ಮನೆಗೆ ಬರ್ತಾನೆ. ಬಂದಂಥ ಸಂದರ್ಭದಲ್ಲಿ ಎಲ್ಲವನ್ನ ಗಮನಿಸಿ ನೋಡ್ತಿರ್ತಾನೆ. ಆಗ ಬಬ್ಲು ಓಡ್ ಬಂದು ತಪ್ಕೊತಾನೆ. ಆಗ ತಪ್ಕೊಂಡಾಗ, ಯಾಕೆ ಬಬ್ಲು, ಯಾಕೆ ಊಟ ಮಾಡಿಲ್ವೇನೋ ಇನ್ನೂ ಅಂತ ಅಂತಾರೆ. ಅಯ್ಯೋ ನಾನಲ್ಲ, ಮನೇಲಿ ಯಾರೂ ಊಟ ಮಾಡಿಲ್ಲ ಅಂತ ಆ ಅಡುಗೆ ಮನೆಯವರು ಹೇಳ್ತಾರೆ. ಆಗ ಹೋಗ್ತಾನೆ. ಅಕ್ಕ ಏನಕ್ಕ ಏನಾಯಿತು ಅಂತ ಕೇಳ್ತಾರೆ. ಆಗ ಅಯ್ಯೋ ಸಾರಿ ಕಣೋ, ಬೇಜಾರು ಮಾಡ್ಕೋಬೇಡ, ನನ್ನಿಂದಲೇ ಇದೆಲ್ಲ ಆಗಿದ್ದು, ಅವರು ಈ ಥರ ಮಾತೆಲ್ಲ ಹೇಳ್ತಾರೆ ಅಂದರೆ ನಾನು ಆ ಥರ ಅವ್ರನ್ನ ಒಳಗಡೆನೇ ಸೇರಿಸ್ತಿರಲಿಲ್ಲ, ಗೇಟಿಂದ ಒಳಗಡೆನೇ ಸೇರಿಸ್ತಿರಲಿಲ್ಲ ಅಂತ ಆ ಅವರ ದತ್ತು ಅವರ ಅಕ್ಕ ಹೇಳ್ತಿರ್ತಾರೆ. ಆಗ ಆಯಿತು ಬಿಡಕ್ಕ, ಅದೆಲ್ಲ ತಲೆ ಕೆಡಿಸ್ಕೊಂಡಿಲ್ಲ ನಾನು, ಹಾಂ ಅದನ್ನು ಆಗಲೇ ಮರೆತುಬಿಟ್ಟಾಯಿತು ಅಂತ ದತ್ತು ಹೇಳ್ತಾನೆ. ಆಗ ಅಲ್ಲಿರುವ ಅವನ ಸ್ನೇಹಿತ ಹೇಳ್ತಾನೆ, ಹೌದು ಇವರು ಆಲ್ರೆಡಿ ಎಲ್ಲನ ಮರೆತ್ಬಿಟ್ಟು ಟಪಂಗುಚ್ಚಿ ಸಾಂಗ್ ಹಾಕಿದ್ದಾರೆ ಅಂತ ಹೇಳ್ತಾನೆ. ಅದಕ್ಕೆ ದತ್ತು ಹೇಳ್ತಾನೆ, ಅಕ್ಕ ಅವರೇನು ಮ ತಪ್ಪಾಗಿ ಮಾತಾಡಿಲ್ಲ ಬಿಡು, ನಾನು ಅನಾಥ ತಾನೇ, ಯಾಕೆ ತಲೆ ಕೆಡಿಸ್ಕೋಬೇಕು ಹಾಂ ಅಂತ ಹೇಳ್ತಾನೆ. ಆಗ ಸ್ವಲ್ಪ ಎಮೋಷನ್ ಆದಾಗ ಅವ್ರ ಅಮ್ಮನೂ ಕೂಡ, ಏ ಯಾಕೋ ಅನಾಥ ಅಂತೀಯ, ನಾನು ಬದುಕಿರೋ ತನಕ ನೀನು ಅನಾಥನಲ್ಲ, ನೀನು ನನ್ನ ಮಗ ಕಣೋ, ಮತ್ತು ನಾನು ನಿನ್ನ ಒಂಬತ್ತು ತಿಂಗಳು ಎತ್ತು ಹೊತ್ತು ಸಾಕ್ತಾ ಇರ್ಬೋದು, ಆದರೆ ನಾನು ನಿನಗೆ ಅಮ್ಮನೇ, ನಿನಗೆ ಯಾವ ಯಾವ ವ್ಯಕ್ತಿಗೆ ಮತ್ತು ಯಾರಿಗೆ ಏನು ಕೊಡಬೇಕು ಅಂತ ನನಗೆ ಗೊತ್ತು ಮತ್ತು ಅಂತ ಹೇಳ್ತಾನೆ. ಮತ್ತೊಂದು ಕಡೆ ಸ್ವಾಮೀಜಿ ಒಂದು ಎರಡು ಚೇರನ್ನು ಮಾಡಿರ್ತಾರೆ. ಒಂದು ಚೇರಲ್ಲಿ ದೃಷ್ಟಿ ಕೂರಿಸಿರ್ತಾರೆ, ಮತ್ತೊಂದು ಚೇರಲ್ಲಿ ಮತ್ತೊಬ್ಬ ಹುಡುಗಿಯನ್ನು ಕೂರಿಸಿರ್ತಾರೆ. ದೃಷ್ಟಿ ತಿರುಗಿದ ಮೇಲೆ ಆ ಹುಡುಗಿಗೆ ಒಂದು ದೇವತೆಯ ವೇಷವನ್ನು ಧರಿಸಿರ್ತಾರೆ. ಧರಿಸ್ಬಿಟ್ಟು ಅವ್ರು ಹೇಳ್ತಾರೆ, ಆ ಹುಡುಗಿ ಕೈಯಲ್ಲಿ ಒಂದು ದೀಪವನ್ನು ಕೊಟ್ಟಿರ್ತಾರೆ. ಅಲ್ಲಿರುವ ನಡೆದಿರುವ ಎಲ್ಲರನ್ನ ಕೇ ಸ್ವಾಮೀಜಿ ಉದ್ದೇಶಿಸಿ ಬಾ ಭಾಷಣ ಮಾಡ್ತಿರ್ತಾರೆ. ಆಗ ಹೇಳ್ತಾರೆ, ಇದು ಅದೃಷ್ಟ ದೇವತೆ ಅಂತ, ಇಲ್ಲಿರುವ ಅಂಧಕಾರವನ್ನು ಹೋಗಲಾಡಿಸಿ ಇಲ್ಲಿ ದೀಪ ಹಚ್ಚಿದ್ರೆ ನಿಮ್ಮ ಮನೆಗೆ ಅದೃಷ್ಟ ದೇವತೆ ಬರ್ತಾಳೆ ಅಂತ ಹೇಳ್ತಾರೆ. ಅದರ ಜೊತೆಗೆ ನೀವು ಈ ನಾವು ಮಾಡಿರುವಂತಹ ಒಂದು ಹಣತೆಯ ದೀಪವನ್ನು ನೀವು ತಗೋಬೇಕಾಗತ್ತೆ, ಆ ದೀಪಕ್ಕೆ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ ಅಂತ ಹೇಳ್ತಾರೆ. ಆಗ ಅಲ್ಲಿರುವ ಜನರು ಎಲ್ಲನೂ ಖರೀದಿ ಮಾಡ್ತಿರ್ತಾರೆ. ಖರೀದಿ ಮಾಡಿದಾಗ ಅಲ್ಲಿ ಸ್ವಾಮೀಜಿ ಎಲ್ಲವನ್ನ ಗಮನಿಸ್ತಿರ್ತಾರೆ. ಗಮನಿಸಿದಾಗ ಅವ್ರು ಹೇಳ್ತಾರೆ, ಒಬ್ಬ ಹೇಳ್ತಾನೆ, ಅಯ್ಯೋ ಇದು ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿನೇ ಇದು ಅಂತಾರೆ. ಏ ಇಲ್ಲ ಕಣೋ ಸ್ವಾಮೀಜಿಯವರು ಅವ್ರು ಹೇಳ್ದಂಗೆಲ್ಲ ಆಗುತ್ತೆ, ತಗೋ ತಗೋ ಅದೆಲ್ಲ ಮಾತಾಡ್ಬಾರ್ದು ಅಂತಂತಾನೆ. ಮತ್ತೊಬ್ಬ ಹುಡುಗ, ಏ ಇದೆಲ್ಲ ಏನು ಅಂತ ಒಂದು ದೀಪನ ತಗೊಳ್ತಾನೆ. ದೀಪನ ಆ ಹುಡುಗಿಯ ಮುಂದೆ ಹಚ್ಕೊಂಡು ಆ ಹುಡುಗಿನೇ ನೋಡ್ತಾ ಹೋಗ್ತಿರ್ತಾರೆ. ಅದೇ ಸಂದರ್ಭದಲ್ಲಿ ಆ ಸ್ಟೇಜ್ ಮೇಲೆ ಆ ಕರ್ಟನ್ ಏನು ಹಾಕಿರ್ತಾರೆ, ಆ ಕರ್ಟನ್ ಮೇಲೆ ದೀಪ ಬರುತ್ತೆ. ಆ ದೀಪದ ಪೂರ್ತಿ ಎಲ್ಲ ಕೂಡ ಫೈರ್ ಆಗುತ್ತೆ, ಅಂದರೆ ಬೆಂಕಿ ಹತ್ಕೊತದೆ. ಬೆಂಕಿ ಹತ್ಕೊಂಡ ಸಂದರ್ಭದಲ್ಲಿ ಏನಾಗುತ್ತೆ, ಎಲ್ಲರೂ ಕೂಡ ದಿಕ್ಕಾಪಾಲಾಗಿ ಓಡ್ತಾ ಇರ್ತಾರೆ. ಆಗ ಓಡ್ತಿರುವ ಸಂದರ್ಭದಲ್ಲಿ ಎಲ್ಲರೂ ಕೂಡ ಓಡ್ ಓಡ್ತಿರ್ತಾರೆ. ಆಗ ಆ ದೃಷ್ಟಿ ಮಾತ್ರ ಅಲ್ಲೇ ಇರ್ತಾಳೆ. ಆಗ ಅವನ ತಮ್ಮ ಅಕ್ಕ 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 ಅಂತ ಜೋರಾಗಿ ಕೂಗ್ತಾ ಇರ್ತಾನೆ. ಅದೇ ಸಂದರ್ಭದಲ್ಲಿ ಕೂಗಂಥ ಸಂದರ್ಭದಲ್ಲಿ ಆಗ ಏ ಬರಬೇಡ ಕಣೋ, ಬರಬೇಡ ಬರಬೇಡ ಅಂತಾರೆ. ಅಕ್ಕ ಏನಾರ ಆಗುತ್ತೆ, ಅಯ್ಯೋ ಎಲ್ಪ್ ಮಾಡಿ, ನನಗೆ ಯಾರು ಸಹಾಯ ಮಾಡಿ ಸಹಾಯ ಮಾಡಿ ಅಂತ ಹುಡುಗ ಕೂಗ್ಕೊತಾನೆ. ಅದೇ ಸಂದರ್ಭದಲ್ಲಿ ಅಲ್ಲಿರುವ ಒಬ್ಬ ವ್ಯಕ್ತಿ ಒಂದು ಬಕೆಟ್ಲಿ ನೀರು ತಂದು ಆ ಹುಡುಗಿಯ ಮುಖದ ಮೇಲೆ ಎರಚ್ತಾನೆ. ಆ ಹುಡುಗಿ ಬೇಡ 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 ಅಂತ ದೃಷ್ಟಿ ಹೇಳ್ತಿರ್ತಾಳೆ. ಆಗ ಸ್ವಲ್ಪ ಇದಾಗುತ್ತೆ. ಅದಾದ ನಂತರ ಇದ್ದಕ್ಕಿದ್ದಾಗಲೇ ಮಳೆ ಪೂರ್ತಿ ಬಂದ್ಬಿಡುತ್ತೆ. ಆ ಮಳೆ ಪೂರ್ತಿ ಬಂದಾಗ ಅಲ್ಲಿರುವ ಅವರಿಗೆ ಅವರ ಅಮ್ಮ ಹಾಕಿರುವಂತಹ ಒಂದು ಕಪ್ಪು, ಅಂದರೆ ಮೇಕಪ್ ಮಾಡಿರ್ತಾರೆ, ಏನು ಮೇಕಪ್ ಮಾಡಿರ್ತಾರೆ ಅದೆಲ್ಲ ಪೂರ್ತಿ ಎಲ್ಲ ಮಳೆ ಹನಿಗೋಸ್ಕರ ಎಲ್ಲ ಹೊಂಟೋಗಿರುತ್ತೆ. ಅವರಮ್ಮ ಒಂದು ಸೀಕ್ರೆಟ್ನ ಹೇಳಿರ್ತಾರೆ, ನನ್ನ ನಿನ್ನಲ್ಲೇ ಇರಬೇಕು, ಯಾವುದೇ ನೀ ಸೌಂದರ್ಯ ನಿನ್ನ ಹೊರಗಡೆ ತೋರಿಸ್ಬಾರ್ದು, ನಿನ್ನ ಸೌಂದರ್ಯದಿಂದ ನಿನಗೆ ಮುಳುವಾಗುವ ಸಾಧ್ಯತೆ ಎಲ್ಲ ಇರುತ್ತದೆ ಅಂತ ಹೇಳಿರ್ತಾರೆ. ಇದೇ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ, ಮಳೆಯೆಲ್ಲ ಬಂದು ಆ ಹುಡುಗಿಯೆಲ್ಲ ಫುಲ್ಲು ನೀರೆಲ್ಲ ಆದಾಗ ಏಕೆ ಏಕೆ ಪೊಲೀಸ್ ಆ ಹುಡುಗಿನ ನೋಡ್ತಾನೆ. ನೋಡ್ಬಿಟ್ಟು, ಅಯ್ಯೋ ಇದೇನಪ್ಪ ಇದು ಮಾಡಲ್ ಅಂತ ಹೇಳ್ತಿದ್ರು, ನೀನು ನಿಜವಾಗ್ಲೂ ಮಾಡಲೇ ಮಾಡಲ್ಗಿಂತ ಚೆನ್ನಾಗಿದೀಯಾ ಅಂತ ಹೇಳ್ತಿರ್ತಾನೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತದೆ ಎಂಬುದನ್ನು ನಾವು ಕಾದು ನೋಡೋಣ. ಹಾಗೂ ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.